ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ನಮಸ್ಕಾರ ಎಲ್ಲ ರಾಯರ ಭಕ್ತರಿಗೂ ಪ್ರೀತಿಯಿಂದ ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ 5ನೇ ತಾರೀಕು ಬಂದಿರುವಂತಹ ಗುರುವಾರದ ಪೂಜೆ ಹೇಗೆ ಮಾಡುವಂತಹದ್ದು ನೋಡಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೀವೇನು ಒಂದು ತಪ್ಪು ತಿಳಿಯುವಂತಹದ್ದು ಅಂತಂದರೆ, ಒಂದಷ್ಟು ವಿಡಿಯೋ ನೋಡಿದ ತಕ್ಷಣ ಇನ್ನೇನು ಮುಂದಕ್ಕೆ ಅದೇ ಇರುತ್ತೆ ಅಂತ ಹೇಳಿ ಒಂದೊಂದು ಸೆಕೆಂಡಲ್ಲೂ ಕೂಡ ನಾನು ಇನ್ಫಾರ್ಮೇಷನನ್ನು ಕೊಟ್ಟೇ ಮಾತಾಡಿರ್ತೀನಿ. ನೀವು ಒಂದಷ್ಟು ಅಂಶಗಳನ್ನು ಸ್ಕಿಪ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ತಿಳಿಬೇಕಾಗಿರುವಂತಹ ಮಾಹಿತಿಯನ್ನು ಪೂರ್ತಿಯಾಗಿ ತಿಳಿಯೋದಕ್ಕಾಗೋದಿರಲ್ಲ. ಎಷ್ಟೋ ಗುರುವಾರ ಅಂದರೆ ಈ ಹಿಂದೆ ಎಷ್ಟೋ ಗುರುವಾರಗಳು ಬಂದಿಲ್ಲದಂತಹ ಒಂದು ಶುಭ ಲಗ್ನ, ಶುಭ ಯೋಗದಲ್ಲಿ ಈ ಗುರುವಾರ ಅಂದರೆ 5ನೇ ತಾರೀಕು ಬಂದಿರುವಂತಹದ್ದು. ನಾನು ಹೇಳುವಂತಹ ಶುಭ ಮುಹೂರ್ತದಲ್ಲಿ ದೀಪವನ್ನು ಹಚ್ಚಿ. ಶುಭ ಮುಹೂರ್ತ ಅಂತ ಹೇಳಿ ನೋಡುವಂತಹದ್ದಾದರೆ 5 ಗಂಟೆ 10 ನಿಮಿಷದಿಂದ 6 ಗಂಟೆ 14 ನಿಮಿಷದ ತನಕನೂ ಕೂಡ ಅತ್ಯಂತ ಶುಭವಾಗಿದೆ. ಆಗೋದೇ ಇಲ್ಲ ನಮಗೆ ಈ ಸಮಯದಲ್ಲಿ ಅನ್ನುವಂತಹವರು 8 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೋಬೋದು. ಅವತ್ತಿನ ದಿವಸ ನೀವು ರಾಯರ ಯಾವುದೇ ವ್ರತವನ್ನು ಪ್ರಾರಂಭ ಮಾಡೋದಕ್ಕೆ ಬಹಳ ಶುಭವಾಗಿದೆ. ನಾನು ಏನು ನಿಮಗೆ ಸಮಯವನ್ನು ಶುಭ ಸಮಯ ಹೇಳಿರ್ತೀನಲ್ವ, ಆ ಸಮಯದಲ್ಲಿ ನೀವು ರಾಯರ ಮುಂದೆ ದೀಪವನ್ನು ಹಚ್ಚಿ ಆ ಸಮಯದಲ್ಲಿ ಸಂಕಲ್ಪ ಮಾಡ್ಕೋಬೇಕು. ವ್ರತ ಮಾಡುವಂತಹವರು ಖಂಡಿತವಾಗಿ ಸಿದ್ಧಿಸುತ್ತೆ. ಇನ್ನು ಯಥಾಪ್ರಕಾರ ಪೂಜೆ ಹೇಗೆ ಅಂತ ಹೇಳಿ ನೋಡಿದಾಗ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ಒರೆಸ್ಕೊಂಡು ಅದಕ್ಕೆ ಗಂಧವನ್ನು ಅಥವಾ ಗೋಪಿ ಚಂದನವನ್ನು ಹಚ್ಚಿ ಹಳದಿ ಗೆಜ್ಜೆ ವಸ್ತ್ರವನ್ನು, ಬಹಳ ವಿಶೇಷವಾದಂತಹ ಗುರುವಾರವಾದ್ದರಿಂದ ಗೆಜ್ಜೆ ವಸ್ತ್ರ ಸಮರ್ಪಣೆ ಮಾಡಬಹುದು. ಹಳದಿ ಗೆಜ್ಜೆ ವಸ್ತ್ರವನ್ನು, ಅದರಲ್ಲಿ ಎಷ್ಟು ಗೆಜ್ಜೆಗಳು ಬರಬೇಕು? 19 ಗೆಜ್ಜೆಗಳು ಬರಬೇಕು. ಇನ್ನು ರಾಯರಿಗೆ ತುಳಸಿ ಏರಿಸಿ, ತುಂಬ ವಿಶೇಷವಾದಂತಹ ಗುರುವಾರವಾದ್ದರಿಂದ ರಾಯರು ತುಂಬ ಇಷ್ಟಪಡುವಂತಹ ದುಂಡು ಮಲ್ಲಿಗೆ ಹೂವು ಸ್ವಲ್ಪನಾದರೂ ಸಿಕ್ಕಿದ್ರೆ ಏರಿಸಿ, ಇಲ್ಲಾಂದರೆ ಪಾರಿಜಾತ. ವಿಶೇಷವಾಗಿ ಈ ವಾರ ದುಂಡು ಮಲ್ಲಿಗೆ ಸಮರ್ಪಣೆಯನ್ನು ರಾಯರಿಗೆ ಮಾಡಿ. ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ನಾವು ಶ್ರೀಹರಿಯ ಪೂಜೆಯನ್ನು ಮಾಡುವಂತಹದ್ದನ್ನು ಮರಿಬಾರ್ದು. ನಾನು ಹೇಳ್ತೀನಲ್ವಾ ಅಂತ ಹೇಳಿ ರಾಯರ ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ಇದನ್ನು ಒಂದು ಹಂತ ಅನ್ನೋ ರೀತಿಯಲ್ಲಿ ಮಾಡಬೇಕಲ್ಲ ಅಂತ ಹೇಳಿ ಮಾಡಲಿಕ್ಕೆ ಹೋಗಬೇಡಿ. ರಾಯರಿಗಿಂತ 1000 ಪಟ್ಟು ಶಕ್ತಿ ಉಳ್ಳಂತಹ ಜಗನ್ನಿಯಾಮಕರು ಇವರು. ರಾಯರೇ ಆರಾಧಿಸುವಂತಹ ಭಗವಂತ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡ್ತಾರೆ ಒಂದು ಸಾರ್ತಿ ಒಲಿದ್ರೆ. ನೀವು ಬಹಳ ಪ್ರೀತಿಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ರಾಯರ ಪೂಜೆಯನ್ನು ಎಷ್ಟು ಮನಸ್ಪೂರ್ವಕವಾಗಿ ಮಾಡ್ತೀರೋ ಅದೇ ರೀತಿ ಶ್ರೀಹರಿಯ ಪೂಜೆಯನ್ನು ಕೂಡ ಮಾಡಬೇಕು. ಯಾವ ರೀತಿ ಗೊತ್ತಿದೆ, ಫೋಟೋ ಅಥವಾ ವಿಗ್ರಹವನ್ನು ಒರೆಸ್ಕೊಂಡು ಸ್ವಲ್ಪ ಗಂಧ, ತುಳಸಿ ಹೂಗಳು ಅರ್ಪಣೆ ಮಾಡಿ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇನ್ನು ರಾಯರ ಮುಂದೆ ಎಷ್ಟು ದೀಪವನ್ನು ಹಚ್ಚಬೇಕು, ಅಲಂಕಾರ ಆಯಿತು. ಇನ್ನು ದೀಪಗಳ ಸಂಖ್ಯೆ ಅಂತ ಹೇಳಿ ಬಂದಾಗ 7 ಮಣ್ಣಿನ ದೀಪ, ಅದರ ಜೊತೆಯಲ್ಲಿ ಇನ್ನು 2 ದೀಪ, ಬೆಳ್ಳಿದಾದರೂ ಸರಿ, ನೀವು ದೀಪಾಲಯ ಕಂಬ ಇಟ್ಟರೂ ಕೂಡ ನಡೆಯುತ್ತೆ. ಒಟ್ಟು 9 ದೀಪಗಳನ್ನು ರಾಯರ ಮುಂದೆ ಹಚ್ಚಬೇಕು. ಇನ್ನೊಂದು ನಿಮ್ಗೆ ಏನು ಕನ್ಫ್ಯೂಷನ್ನು, ಒಟ್ಟಾರೆಯಾಗಿ ದೇವರ ಮನೆಯಲ್ಲಿ ಹಚ್ಚುವಂತಹ ಎಲ್ಲ ದೀಪಗಳನ್ನು ಎಣಿಕೆ ಮಾಡಿ ಇಷ್ಟಾಗುತ್ತೆ ಅಷ್ಟಾಗುತ್ತೆ ಹಚ್ಚಬಹುದಾ ಅಂತೆಲ್ಲ ತಲೆ ಕೆಡಿಸ್ಕೋತೀರ. ನೀವು ಯಾವುದನ್ನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಇದರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಈಗ ನಮಗೆ ಮೇಯ್ನ್ ಏನು ಬೇಕಿರುವಂತಹದ್ದು, ನೀವು ದೇವ್ರ ಮನೆಯಲ್ಲಿ 2 ದೀಪ ಏನು ಹಚ್ತೀರೋ ಅದನ್ನು ಹಚ್ಚಬೇಕು. ಅದನ್ನು ಹಚ್ಚುವಾಗ ಕುಲದೈವದ ಸ್ಮರಣೆ ಮಾಡಬೇಕು. ಅದಾದ ಮೇಲೆ ಶ್ರೀಮನ್ನಾರಾಯಣನ ಸ್ವರೂಪದ ಒಂದು ಫೋಟೋ ಅಥವಾ ವಿಗ್ರಹದ ಮುಂದೆ ಒಂದು ಮಣ್ಣಿನ ದೀಪ, ಜೊತೆಯಲ್ಲಿ ರಾಯರ ಫೋಟೋದ ಮುಂದೆ 9 ದೀಪ. ತಪ್ಪದೆ ಹೊರಗಡೆ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಎದುರುಗಡೆ ಒಂದು ದೀಪವನ್ನು ಹಚ್ಕೋಬೇಕಾಗತ್ತೆ. ಇವೆಲ್ಲವನ್ನ ಮೊದಲು ತುಳಸಿ ಗಿಡದ ಮುಂದೆ ಇರುವಂತಹ ದೀಪ, ನಂತರ ದೇವರ ಮನೆಯ ದೀಪ, ನಂತರ ಶ್ರೀಹರಿಯ ಮುಂದೆ ಇಟ್ಟಿರುವಂತಹ ದೀಪ, ನಂತರ ರಾಯರ ಮುಂದೆ ಇಟ್ಟಿರುವಂತಹ ಎಲ್ಲ ದೀಪಗಳನ್ನು ಏಕಕಾಲಕ್ಕೇನೆ ಹಚ್ಕೊಂಬಿಡಿ. ಒಂದು ಊದ್ಗಡ್ಡಿ ಇಲ್ಲ 2 ಬತ್ತಿಯನ್ನು ಹಚ್ಕೊಂಡು ಇದಾದ ಮೇಲೆ ಧೂಪವನ್ನು ತೋರಿಸಿ. ರಾಯರಿಗೆ ಅಗರಬತ್ತಿ ಬೆಳಗಬಾರ್ದ, ಸಾಂಬ್ರಾಣಿ ಹಾಕಬಾರ್ದ, ಇದು ಯಾವುದೂ ಇಲ್ಲ. ಅಗರಬತ್ತಿ ಹಚ್ಕೊಂಡೇ ಧೂಪ ತೋರಿಸಿ, ತೊಂದರೆ ಇಲ್ಲ. ಯಾವ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು ಈ ಗುರುವಾರದ ದಿವಸ ಅಂತಂದರೆ, ಮೊದಲು ವಿಷ್ಣುವಿನ ಅಷ್ಟೋತ್ತರ. ಮೊದಲು ರಾಯರದ್ದು ಹೇಳ್ಕೊಂಡು ಆಮೇಲೆ ವಿಷ್ಣು ಅಷ್ಟೋತ್ತರ ಹೇಳಬಾರ್ದು. ಮೊದಲು ರಾಯರ ಸ್ಮರಣೆ ಮಾಡಿ ನಂತರ ಅವರ ಸ್ಮರಣೆ ಮಾಡಬಾರ್ದು. ಇದೆಲ್ಲವನ್ನ ರಾಯರು ಒಪ್ಪೋದಿಲ್ಲ. ರಾಯರು ಆರಾಧಿಸುವಂತಹ ಶ್ರೀಹರಿಗೆ ನಾವು ಮೊದಲು ಗೌರವ ಸಮರ್ಪಣೆ. ಹೀಗಾಗಿ ಮೊದಲೇ ವಿಷ್ಣು ಅಷ್ಟೋತ್ತರ, ನಂತರ ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರ ಒಂದು 21 ಸಾರ್ತಿ, ಇಲ್ಲ ಒಂದು 11, ಇಲ್ಲ 48 ಬಾರಿ ನಿಮ್ಮ ಸಮಯಾನುಸಾರ ನೋಡ್ಕೊಳ್ಳಿ. ಬಹಳ ಸಾಲ ಮಾಡ್ಕೊಂಡಿರುವಂತಹವರು, ಕೊಟ್ಟ ಹಣ ಬರಬೇಕು ಅನ್ನುವಂತಹವರು ವಿಶೇಷವಾದಂತಹ ಗುರುವಾರವಾದ್ದರಿಂದ ಋಣ ವಿಮೋಚನಾ ಸ್ತೋತ್ರ ರಾಯರದು ಬರುತ್ತೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೂ ಕೂಡ ಸಿಗುತ್ತೆ ರಾಯರ ಋಣ ವಿಮೋಚನಾ ಸ್ತೋತ್ರ ಅಂತ ಹೇಳಿ. ಅದನ್ನು ಕೂಡ ಹೇಳ್ಕೊಳ್ಳುವಂತಹದ್ದನ್ನು ಮಾಡಿ. ಒಂದು 18 ಸಾರ್ತಿ ಆದರೂ ಹೇಳ್ಕೊಳ್ಳಿ ಋಣ ವಿಮೋಚನಾ ಸ್ತೋತ್ರವನ್ನು. ಬಹಳ ಶಕ್ತಿಶಾಲಿಯಾದಂತಹ ಸ್ತೋತ್ರ, ಖಂಡಿತ ಸಾಲಬಾಧೆ ನಿವಾರಣೆ ಆಗುತ್ತೆ. ಅಕ್ಷರ ಮಾಲಿಕ ಸ್ತೋತ್ರವನ್ನು ಕೂಡ ಪಾರಾಯಣ ಮಾಡಿಬಿಟ್ಟು 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ನೈವೇದ್ಯ ಬಹಳ ವಿಶೇಷ. ಗುರುವಾರ ರಾಯರಿಗೆ ಅತ್ಯಂತ ಪ್ರೀತಿಯಾದಂತಹ ಹೆಸರುಬೇಳೆ ಪಾಯಸ ಮಾಡಿ ಇಡುವಂತಹದ್ದಕ್ಕಾದರೆ ಇಡಿ, ಇಲ್ಲ ಅಂದರೆ ಹೆಸರುಬೇಳೆ ಕೋಸಂಬರಿ. ಮಾಮೂಲಿ ಹೆಸರುಬೇಳೆ ಮಾಡ್ತೀವಲ್ವ, ಅದಕ್ಕೆ ಉಪ್ಪು ಹಾಕಬಾರ್ದು, ಮೆಣಸಿನಕಾಯಿ ಹಾಕಬಾರ್ದು, ನಿಂಬೆ ಹುಳಿಯನ್ನು ಹಾಕಬಾರ್ದು. ಮಿಕ್ಕಂತೆ ಎಲ್ಲ ಪದಾರ್ಥಗಳನ್ನು ಹಾಕಿ ರಾಯರಿಗೆ ನೈವೇದ್ಯ ಮಾಡಿ. ರಾಯರಿಗೆ ಪ್ರಿಯವಾದಂತಹ ನೈವೇದ್ಯ ಅರ್ಪಣೆ ಮೂಲಕ ನೀವು ನಿಮ್ಮ ಕಷ್ಟ ಕಳ್ಕೋಬಹುದು, ರಾಯರ ಅನುಗ್ರಹಕ್ಕೆ ಕೂಡ ಪಾತ್ರರಾಗಬಹುದು. ಪಂಚಾರತಿ ಮಾಡಬೇಕು. ನೈವೇದ್ಯ ಇಟ್ಟಾದ ಮೇಲೇ ಪಂಚಾರತಿ. ಇದರ ಜೊತೆಯಲ್ಲಿ ಸ್ವಲ್ಪ ಒಂದು 3 ತರಹದ್ದು ಡ್ರೈ ಫ್ರೂಟ್ಸು, ಏನಾದರೂ ಸ್ವಲ್ಪ ಹಣ್ಣು, ಒಂಚೂರು ಬಾಳೆಹಣ್ಣು ಏನಾದರೂ ಇದರ ಒಟ್ಟಿಗೆ ನೈವೇದ್ಯವನ್ನು ಮಾಡಿಬಿಟ್ಟು ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿ. ಇದೆಲ್ಲ ಪೂಜಾ ಫಲ ಸಂಪೂರ್ಣವಾಗಿ ಸಿಗಬೇಕು ಅಂದರೆ ಮುತ್ತೈದೆಯರು ದಯಮಾಡಿ ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡಿ. ಮದುವೆ ಆಗಿಲ್ಲದಿರುವಂತಹ ಹೆಣ್ಮಕ್ಳು ಆದಷ್ಟು ಟ್ರೆಡಿಷ್ನಲ್ ಡ್ರೆಸ್ಗಳಲ್ಲಿ ಮಾಡುವಂತಹದ್ದನ್ನು ಮಾಡಿ. ರಾಯರ 21 ದಿವಸದ ವ್ರತ ಏನಾದರೂ ಪ್ರಾರಂಭ ಮಾಡೋ ಹಾಗಿದ್ರೆ ಮಾಡುವಂತಹವರು ಮಾಡ್ಕೋಬಹುದು. ಇದರ ಒಟ್ಟಿಗೇನೆ ನಾನೇನು ವರ್ಧಂತಿ ಸಮಯದಲ್ಲಿ ಹಾಕ್ತೀನಲ್ವ, 11, 9 ದಿವಸದ ವ್ರತ ಜೊತೆಯಲ್ಲಿ ಸಪ್ತಾಹ ಪೂಜೆ ಅಂತ ಹೇಳಿ ಬರುತ್ತೆ, ಅವುಗಳನ್ನು ಕೂಡ ಸಂಕಲ್ಪ ಮಾಡಿಕೊಂಡು ಮಾಡುವಂತಹದ್ದನ್ನು ಮಾಡಬಹುದು. ವರ್ಧಂತಿಯ ಪೂಜೆ ಮತ್ತು ವ್ರತದ ಬಗ್ಗೆ ಎಲ್ಲ ಕೇಳ್ತಾ ಇದ್ದೀರಾ ವಿಡಿಯೋ ಹಾಕಿ ಅಂತೇಳಿ, ಹತ್ತಿರ ಮಾಡ್ಕೊಂಡು ಹಾಕ್ತೀನಿ, ಇಷ್ಟು ಬೇಗ ಬೇಡ, ವೆಯ್ಟ್ ಮಾಡ್ತಾರೆ. ಎಲ್ಲ ವಿಚಾರಗಳು ವರ್ಧಂತಿಗೆ ಸಂಬಂಧಿಸಿದಂತೆ ಬರುತ್ತೆ. ಯಾರೆಲ್ಲ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ರಾಯರ ಬಗ್ಗೆ ಬಹಳ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೊತ್ತಿರೋರೊಟ್ಟಿಗೆ ಶೇರ್ ಮಾಡಿ, ಒಳ್ಳೆ ವಿಚಾರಗಳು ತಲುಪಲಿ ಜನರಿಗೆ. ಎಲ್ರಿಗೂ ಕೂಡ ರಾಯರ ಅನುಗ್ರಹವಾಗಲಿ. ನಮಸ್ಕಾರ.